ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. dharmasthalada Soujanya ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು 7 ಜನರಿಗೆ ಇವತ್ತು ಹೈಕೋರ್ಟ್ ನೋಟಿಸನ್ನು ಜಾರಿ ಮಾಡಿದೆ. ಅರೆ, ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧಿಸಲಾಗಿದ್ದಂಥ ಸಂತೋಷ್ ರಾವ್ನನ್ನು ಈ ಹಿಂದನೇ CBI ವಿಶೇಷ ನ್ಯಾಯಾಲಯ ನಿರಪರಾಧಿ ಅಂತೇಳಿ ಬಿಡುಗಡೆ ಮಾಡ್ತು. ಜೊತೆಗೆ ಈ ಪ್ರಕರಣದ ಬಗ್ಗೆ ಉನ್ನತ ತನಿಖೆ ಆಗಬೇಕು ಅಂತಂತೇಳಿ ಹೈಕೋರ್ಟ್ಗೆ ಸಲ್ಲಿಕೆಯಾಗಿದ್ದಂಥ ಅರ್ಜಿಯನ್ನು ಕೂಡ ರಾಜ್ಯ ಹೈಕೋರ್ಟ್ ವಜಾಗೊಳಿಸಿತ್ತು. ಹಾಗಾದರೆ ಈಗ ಯಾಕೆ ಯಾರಿಗೆ 7 ಜನರಿಗೆ ಯಾಕೆ ನೋಟಿಸ್ ಕೊಡ್ತು ಅನ್ನೋ ವಿಚಾರ ನಿಮ್ಮ ತಲೆಯಲ್ಲಿದ್ದರೆ ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ಯಾಕಂತಂದರೆ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿದಂಥ ಪ್ರಕರಣ, ಇವತ್ತಿಗೂ ಇದರ ಬಗ್ಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಕೂಗು ರಾಜ್ಯದಲ್ಲೇ ಮೂಲೆ ಮೂಲೆಯಲ್ಲೂ ಹರಡಿರ್ತಕ್ಕಂಥ ಪ್ರಕರಣ. ಈ ಒಂದು ಪ್ರಕರಣದಲ್ಲಿ CBI ಸೇರಿ ಒಟ್ಟು 7 ಜನರಿಗೆ ನೋಟಿಸನ್ನು ರಾಜ್ಯ ಹೈಕೋರ್ಟ್ ಜಾರಿ ಮಾಡಿರ್ತಕ್ಕಂಥದ್ದು. ಹಾಗಾದರೆ ಇವರಿಗೆ ನೋಟಿಸನ್ನು ಯಾಕೆ ಜಾರಿ ಮಾಡಲಾಗಿದೆ, ಅಸಲಿಗೆ ಹೈಕೋರ್ಟ್ ಯಾವ ವಿಚಾರದಲ್ಲಿ ಈ ಒಂದು ಪ್ರಕರಣದ ತನಿಖೆಯನ್ನು ಮಾಡೋದಕ್ಕೆ ಅಥವಾ ವಿಚಾರಣೆಯನ್ನು ಹೈಕೋರ್ಟ್ ನಡೆಸ್ತಾ ಇದೆ, ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ Soujanya case 2012ರಿಂದ ಇಲ್ಲಿವರೆಗೂ ರಾಜ್ಯದ ಮೂಲೆ ಮೂಲೆಯಲ್ಲೂ ಒಂದು ದೊಡ್ಡ ಮಟ್ಟದ ಸಂಚಲನವನ್ನು ಸೃಷ್ಟಿಸಿರುವಂಥದ್ದು. ಮತ್ತು ಇವತ್ತಿಗೂ ಸೌಜನ್ಯ ಪರವಾಗಿ ಹೋರಾಟದ ಕೂಗು ರಾಜ್ಯದ ವಿವಿಧ ಮೂಲೆಗಳಲ್ಲಿ ಆಗಿಂದಾಗಲೇ ಸ್ಫೋಟಗೊಳ್ತಾ ಇರ್ತಕ್ಕಂಥದ್ದು. ಆದರೂ ಸಹ ಏನು ಈ ಒಂದು ಪ್ರಕರಣವನ್ನು CID ಮಾಡಿದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತನಿಖೆ ಮಾಡಿದೆ, ಜೊತೆಗೆ CBI ಕೂಡ ತನಿಖೆ ಮಾಡಿದೆ. ಆದರೆ ಈ ಒಂದು ಪ್ರಕರಣದಲ್ಲಿ ಆ ಮೃತ ಸೌಜನ್ಯಳಿಗೆ ಇದುವರೆಗೂ ನ್ಯಾಯವನ್ನು ಕೊಡಿಸೋದಕ್ಕೆ ಯಾರಿಂದಲೂ ಸಾಧ್ಯ ಆಗಿಲ್ಲ. ಇಷ್ಟು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸೌಜನ್ಯಳಿಗೆ ನ್ಯಾಯ ಇದುವರೆಗೂ ಸಿಗದೇ ಇರತಕ್ಕಂಥದ್ದು ನಿಜಕ್ಕೂ ದೊಡ್ಡ ದುರಂತವೇ ಸರಿ. ಆದರೆ ಈ ಒಂದು ವಿಚಾರದಲ್ಲಿ ಯಾರು ಈ ಸೌಜನ್ಯಗೆ ನ್ಯಾಯ ಕೊಡೋದಕ್ಕೆ ಆಗದೇ ಇರೋ ರೀತಿ ಮಾಡಿದ್ರು ಅವ್ರಿಗೆ ಈಗ ತಲೆಬಿಸಿ ಶುರುವಾಗಿರ್ತಕ್ಕಂಥದ್ದು. ಅದಕ್ಕೆ ಪ್ರಮುಖ ಕಾರಣ ಅಂದರೆ ಸೌಜನ್ಯ ತಾಯಿ ಕುಸುಮಾವತಿಯವರು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕಿದ್ದಾರೆ. ಏನಂತಂದರೆ ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ತಪ್ಪಿತಸ್ಥರು, ಅಂದರೆ ನಾನು ಈ ಪ್ರಕರಣದಲ್ಲಿ ಏನು ಸಂತೋಷ್ ರಾವ್ ಅರೆಸ್ಟ್ ಆಯ್ತಾ ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಬದಲಾಗಿ ಈ ಪ್ರಕರಣ ದಿಕ್ಕು ತಪ್ಪೋದಕ್ಕೆ ಈ ಮಾತನ್ನ ಖುದ್ದು CBIನ ವಿಶೇಷ ನ್ಯಾಯಾಲಯ ಹೇಳಿರ್ತಕ್ಕಂಥದ್ದು. ಈ ಒಂದು ಪ್ರಕರಣದ ದಿಕ್ಕು ತಪ್ಪಿದ್ದೇ ಇದರನ್ನು ತನಿಖೆ ಮಾಡಿದ ಅಧಿಕಾರಿಗಳಿಂದ ಅಂತೇಳಿ. ಹೀಗಾಗಿ ಈ ಒಂದು ಪ್ರಕರಣವನ್ನು ಏನು ಜಡ್ಜ್ಮೆಂಟನ್ನು ಕೊಟ್ಟಲಾಯಿತು ಕೋರ್ಟ್ನಿಂದ, ಆಗಲೇ ಖುಲಾಸೆ ಸಮಿತಿಗೆ ಕೂಡ ಕೊಡಬೇಕು ಅಂತೇಳಿ ಆಗ್ರಹಿಸಿದ್ರು. ಆದರೆ ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಈ ಒಂದು ಪ್ರಕರಣವನ್ನು ತನಿಖೆಯ ಹಳ್ಳ ಹಿಡಿಯೋದಕ್ಕೆ ಕಾರಣರಾಗಿದ್ರು ಅವ್ರಿಗೆ ಯಾವುದೇ ರೀತಿಯ ಶಿಕ್ಷೆ ಆಗಿಲ್ಲ, ಅವರು ಆರಾಮಾಗಿ ಓಡಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸೌಜನ್ಯ ತಾಯಿ ಕುಸುಮಾವತಿಯವರು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಆ ಅರ್ಜಿಯ ಪ್ರಕಾರ ಯಾರು ಈ ಒಂದು ಇನ್ವೆಸ್ಟಿಗೇಷನ್ ಲ್ಯಾಪ್ಸಸ್ ಆಗೋದಕ್ಕೆ ಕಾರಣರಾದರೂ ಅವರಿಗೆ ಶಿಕ್ಷೆ ಆಗಬೇಕು, ಅವರನ್ನು ತನಿಖೆಗೆ ಒಳಪಡಿಸಬೇಕು ಅನ್ನೋ ಆಗ್ರಹ ಒಂದು ಅರ್ಜಿಯಲ್ಲಿರ್ತಕ್ಕಂಥದ್ದು. ಇದನ್ನು ಇವತ್ತು ಕರ್ನಾಟಕ ಹೈಕೋರ್ಟ್ನ ಜಸ್ಟಿಸ್ BM Shyam Prasad ಅವರಿದ್ದ ಪೀಠದಲ್ಲಿ ವಿಚಾರಣೆ ಆಯಿತು. ಈ ವೇಳೆಯಲ್ಲಿ 7 ಜನರಿಗೆ ಒಟ್ಟಾರೆಯಾಗಿ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ರಾಜ್ಯ ಗೃಹ ಇಲಾಖೆಗೆ ನೋಟಿಸ್ ಕೊಡಲಾಗಿದೆ. ಜೊತೆಗೆ ರಾಜ್ಯದ ಪೊಲೀಸ್ ಮುಖ್ಯಸ್ಥರು ಏನಿದ್ದಾರೆ DG IGP ಅವರಿಗೆ ಒಂದು ನೋಟಿಸ್ ಕೊಡಲಾಗಿದೆ. ಜೊತೆಗೆ CBIನ ಎರಡು ಘಟಕಗಳು, ಆಗಿನ ಕಾಲಕ್ಕೆ CBI ಈ ಒಂದು ಪ್ರಕರಣದ ತನಿಖೆಯನ್ನು ನಡೆದಿದ್ದ ಚೆನ್ನೈ ಬ್ರಾಂಚ್ಗೆ ಒಂದು ನೋಟಿಸ್, ಜೊತೆಗೆ CBIನ ಮುಖ್ಯ ಕಚೇರಿ ಇರತಕ್ಕಂಥ ದೆಹಲಿಯ ಕಚೇರಿಗೆ ಒಂದು ನೋಟಿಸ್ ಕೊಡಲಾಗಿದೆ. ಇವುಗಳನ್ನು ಹೊರತುಪಡಿಸಿ ADGP criminal investigation ಮತ್ತು ಟೆಕ್ನಿಕಲ್ ಸರ್ವಿಸಸ್ ಏನಿದೆ, ಇವರು ADGPಗೆ ಒಂದು ನೋಟಿಸ್ ಹೋಗಿದೆ. ಜೊತೆಗೆ ವೆಸ್ಟರ್ನ್ ರೇಂಜ್ IGPಗೂ ಸಹ ಒಂದು ನೋಟಿಸ್ ಹೋಗಿರ್ತಕ್ಕಂಥದ್ದು. ಇದನ್ನು ಹೊರತುಪಡಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ SPಗೆ ಒಟ್ಟು 7 ನೋಟಿಸ್ಗಳನ್ನು ರಾಜ್ಯ ಹೈಕೋರ್ಟ್ ಕೊಟ್ಟು ಪ್ರಕರಣವನ್ನು 23ಕ್ಕೆ ಮುಂದೂಡಿಕೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಒಂದು ಕಡೆ ಕುಸುಮಾವತಿ ಅವರ ಸಲ್ಲಿಸಿರ್ತಕ್ಕಂಥ PIL ಏನು ಜಾರಿಯಲ್ಲಿದೆ ಹೈಕೋರ್ಟ್ನಲ್ಲಿ, ಇದರ ನಡುವೆಯಲ್ಲಿ ಈ ಒಂದು ಅರ್ಜಿ ವಿಚಾರಣೆ ಕೂಡ ಇವತ್ತು ನಡೆದಿರ್ತಕ್ಕಂಥದ್ದು. ಇದರಲ್ಲಿ ಸಾಕಷ್ಟು ಮಹತ್ವ ಇರ್ತಕ್ಕಂಥದ್ದು ಏನು, ಸೌಜನ್ಯಗೆ ಸಿಗಬೇಕಾದಂಥ ನ್ಯಾಯ ದಿಕ್ಕು ತಪ್ಪಿತು. CBIನ ಸ್ಪೆಷಲ್ ಕೋರ್ಟ್ ಹೇಳೋ ಪ್ರಕಾರ ಈ ಒಂದು ಪ್ರಕರಣದಲ್ಲಿ ಸಂಪೂರ್ಣವಾಗಿ ಹಳ್ಳ ಹಿಡಿಯೋದಕ್ಕೆ ಕಾರಣ ಆಗಿದ್ದಂಥದ್ದು ಅಧಿಕಾರಿಗಳ ತನಿಖೆ ಮತ್ತು ಅಧಿಕಾರಿಗಳೇ ಒಂದು ಪ್ರಕರಣವನ್ನು ಹಳ್ಳ ಹಿಡಿಸಿದ್ದಾರೆ. ಹೀಗಾಗಿ ಇದನ್ನು ಖುಲಾಸೆ ಸಮಿತಿ ಏನಿದೆ, ಇದರಲ್ಲಿ ಯಾರೆಲ್ಲ ಅಧಿಕಾರಿಗಳು ಕಾರಣ ಆಗಿದ್ದಾರೆ ಅನ್ನೋದೊಂದು ಮಾನಿಟರ್ ಆಗಬೇಕು ಅಂತ ಹೇಳಿತ್ತು. ಆದರೆ ಅಲ್ಲೂ ಏನೂ ಆಗಲಿಲ್ಲ. ಜೊತೆಗೆ ಯಾರು ಈ ಒಂದು ತನಿಖೆ ಹಳ್ಳ ಹಿಡಿದು ಈ ಒಂದು ಪ್ರಕರಣ ಇದುವರೆಗೂ ಪ್ರಶ್ನೆ ಹಾಗೆ ಉಳಿದುಕೊಳ್ಳೋದಕ್ಕೆ ಕಾರಣ ಆಗಿತ್ತು, ಅಂತಹ ಅಧಿಕಾರಿಗಳನ್ನು ಪತ್ತೆ ಹಚ್ಚುವ ಕಾರ್ಯ ಆಗಿರಲಿಲ್ಲ ಮತ್ತು ಅವ್ರಿಗೆ ಯಾವುದೇ ರೀತಿಯ ಶಿಕ್ಷೆ ಕೂಡ ಆಗಿರಲಿಲ್ಲ. ಇದನ್ನು ಪ್ರಶ್ನೆ ಮಾಡಿ ಈಗ ಹೈಕೋರ್ಟ್ಗೆ ನೋಟಿಸ್ ಹೋಗಿರೋದ್ರಿಂದ ಇಲ್ಲಿ ದೊಡ್ಡ ಮಟ್ಟದ ಪ್ರಶ್ನೆ ಉಟ್ಕೊಳ್ತಾ ಇದೆ. ಹಾಗಾದರೆ ಇವರೆಲ್ಲರೂ ಸಹ ಉತ್ತರವನ್ನು ಕೊಡಬೇಕಾಗುತ್ತೆ. ಒಂದು ಕಡೆ ಏನು ಈ ಹಿಂದೆ ತನಿಖೆ ಮಾಡಿದಂಥ CBI ಕೂಡ ಇದಕ್ಕೆ ಉತ್ತರವನ್ನು ನೀಡಬೇಕಾಗುತ್ತೆ, ಯಾಕೆ ಈ ಒಂದು ಪ್ರಕರಣದಲ್ಲಿ ಯಾವ ಒಂದು ಲ್ಯಾಪ್ಸಸ್ ಇತ್ತು ಅಂತೇಳಿ. ಇಲ್ಲಿ ಈಗ ಇರ್ತಕ್ಕಂಥ ಕುತೂಹಲ ಅಂತಂದರೆ, ಒಂದು ಕಡೆ CBI ಹೇಳುತ್ತೆ ಇದನ್ನು ಪ್ರಾಥಮಿಕವಾಗಿ ತನಿಖೆ ಮಾಡಿದಂಥ ಪೊಲೀಸರು ಸರಿಯಾಗಿ ತನಿಖೆ ಮಾಡಿಲ್ಲ ಅಂತ ಹೇಳುತ್ತಾ, ಅಥವಾ ಪೊಲೀಸರು ನಾವೆಲ್ಲ ಕರೆಕ್ಟಾಗಿ ತನಿಖೆ ಮಾಡಿದ್ವಿ, ಇದನ್ನು CBI ಸರಿಯಾಗಿ ತೆಗೆದುಕೊಂಡು ಹೋಗಲಿಲ್ಲ ತನಿಖೆಯ ದಿಕ್ಕನ್ನು ಅಂತ ಹೇಳುತ್ತಾ, ಈ ಎಲ್ಲ ಪ್ರಶ್ನೆಗಳು ಸದ್ಯಕ್ಕೆ ಈ ಒಂದು ಪ್ರಕರಣದ ಸುತ್ತ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಇದೇ ವಿಚಾರವಾಗಿ ಸೌಜನ್ಯಗೆ ನ್ಯಾಯ ಸಿಗುತ್ತಾ, ಅಟ್ಲೀಸ್ಟ್ ಏನು ಈ ಒಂದು ಪ್ರಕರಣದ ದಿಕ್ಕನ್ನೇ ತಪ್ಪಿಸಿಬಿಟ್ಟರು ಆರೋಪಿಗಳು, ಅವರಿಗಾದರೂ ಶಿಕ್ಷೆ ಆಗುತ್ತಾ ಅನ್ನೋ ಪ್ರಶ್ನೆಯನ್ನ ಈ ಒಂದು ಪ್ರಕರಣ ಸದ್ಯ ಹುಟ್ಟು ಹಾಕ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಂತಂದ್ರೆ, ಏನು ಸಂತೋಷ್ ರಾವ್ ಸುಮಾರು 11 ವರ್ಷಗಳ ಕಾಲ ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವಿಸಿ ಅವರು ಅಕ್ವಿಟ್ ಆಗ್ತಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ 11 ವರ್ಷಗಳವರೆಗೂ ಜೈಲಿನಲ್ಲಿದ್ದು ಅಕ್ವಿಟ್ ಆಗ್ತಾರೆ. ಆಗ CBIನ ವಿಶೇಷ ನ್ಯಾಯಾಲಯ ಒಂದಷ್ಟು ವಿಚಾರಗಳನ್ನು ಕೋರ್ಟ್ ಮಾಡುತ್ತೆ. ಇದರಲ್ಲಿ ಪ್ರಮುಖವಾಗಿ ಇದರಲ್ಲಿ ಯಾವುದೇ ರೀತಿಯ ರೇಪ್ ಅಂಡ್ ಮರ್ಡರ್ಗೆ ಸಂಬಂಧಿಸಿದಂತೆ ಯಾವುದೇ ಸಾಕ್ಷಿಗಳು ಬಲವಾಗಿ ಆರೋಪಿ ವಿರುದ್ಧ ನಿಲ್ತಾ ಇಲ್ಲ. ಅಂದರೆ ಏನು CBI ಅಥವಾ ಪೊಲೀಸರು ಬಂಧಿಸಿದ್ರು ಸಂತೋಷ್ ಅವರ ವಿರುದ್ಧ ನಿಲ್ತಾ ಇಲ್ಲ ಅಂತಂತೇಳಿ ಬಿಡುಗಡೆ ಮಾಡುವಂಥದ್ದು. ಜೊತೆಗೆ ಇಲ್ಲಿ ಸಾಕಷ್ಟು ಅಧಿಕಾರಿಗಳ ವೈಫಲ್ಯ, ತನಿಖೆಯನ್ನು ಮಾಡಿದಂಥ ಅಧಿಕಾರಿಗಳ ವೈಫಲ್ಯ ಆಗಿದೆ. ಹೀಗಾಗಿ ಖುಲಾಸೆ ಕಮಿಟಿ ಅಂದರೆ ಯಾವುದೇ ಒಂದು ಕೋರ್ಟ್ನಲ್ಲಿ ಪ್ರಕರಣ ಖುಲಾಸೆಯಾದಂಥ ಸಂದರ್ಭದಲ್ಲಿ ಈ ಒಂದು ಖುಲಾಸಾ ಸಮಿತಿಗೆ, ಅಕ್ವಿಟಲ್ ಕಮಿಟಿಗೆ ಕಳಿಸಿದಂಥ ಸಂದರ್ಭದಲ್ಲಿ ಯಾಕೆ ಪ್ರಕರಣ ಖುಲಾಸೆ ಆಯಿತು ಅನ್ನೋದ್ರ ಬಗ್ಗೆ ಒಂದು ವಿಮರ್ಶನೆ ಆಗುತ್ತೆ, ಅಥವಾ ಯಾರ ಕಾರಣ ಅನ್ನೋದ್ರ ಬಗ್ಗೆ ಒಂದು ಪತ್ತೆ ಮಾಡಲಿಕ್ಕಾಗುತ್ತೆ. ಅದು ಅಧಿಕಾರಿಗಳ ತಪ್ಪು ತಿಳುವಳಿಕೆ ಅಥವಾ ರಾಂಗ್ ಇನ್ವೆಸ್ಟಿಗೇಷನಿಂದ ಆಯಿತಾ, ಅಥವಾ ಇದಕ್ಕೆ ಸಾಕ್ಷಿಗಳು ನಿಜವಾಗ್ಲೂ ಕೊರತೆ ಆಯಿತಾ, ಇವುಗಳ ಬಗ್ಗೆ ಒಂದು ಕೂಲಂಕುಷವಾದ ತನಿಖೆ ಆಗುತ್ತೆ. ಆದರೆ ಇದು ಯಾವುದೂ ಸಹ ಈ ಪ್ರಕರಣದಲ್ಲಿ ಆಗಿಲ್ಲ. ಇತ್ತ ಕಡೆ ಸುಪ್ರೀಂ ಕೋರ್ಟ್ಗೂ ಕೂಡ ಅರ್ಜಿಯನ್ನು ಹಾಕಲಾಗಿದೆ. ಹೈಕೋರ್ಟ್ ಈಗಾಗಲೇ ಇದನ್ನು ರೀಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ ತಿರಸ್ಕರಿಸಲಾಗಿದೆ. ಹೀಗೆ ಸೌಜನ್ಯಗೆ ನ್ಯಾಯ ಅನ್ನೋದು ಇವತ್ತಿಗೂ ಮರೀಚಿಕೆ ಆಗಿರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಕುಸುಮಾವತಿಯವರು ಸಲ್ಲಿಸಿರ್ತಕ್ಕಂಥ ಅರ್ಜಿಗೆ ಒಂದಷ್ಟು ಮಾನ್ಯತೆ ಯಾಕೆ ಸಿಗ್ತಾ ಇದೆ ಅಂತಂದರೆ, ಈ ಒಂದು ಪ್ರಕರಣವನ್ನು ಹಳ್ಳ ಹಿಡಿಸಿದಂಥ ಅಧಿಕಾರಿಗಳ ಸೋಗಿನಲ್ಲಿದ್ದಂಥ ಕೆಲವು ಭ್ರಷ್ಟರಿಗೆ ಶಿಕ್ಷೆ ಆಗುತ್ತಾ ಅನ್ನೋ ಕಾರಣಕ್ಕೆ ಈ ಒಂದು ಅರ್ಜಿ ತುಂಬ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಗೊತ್ತಿಲ್ಲ, ಸರ್ಕಾರ ಆಗಲಿ 7 ಜನರಿಗೆ ಏನು ನೋಟಿಸ್ ಜಾರಿ ಮಾಡಿದೆ, ಇವ್ರಿಗೆ ಏನು ಉತ್ತರವನ್ನು ಸರ್ಕಾರದಿಂದ ಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿರ್ತಕ್ಕಂಥದ್ದು. ಫೆಬ್ರವರಿ 23ಕ್ಕೆ ಪ್ರಕರಣವನ್ನು ಮುಂದೂಡಲಾಗಿದೆ. ಫೆಬ್ರವರಿ 23ನೇ ತಾರೀಕು ಇವೆಲ್ಲದಕ್ಕೂ ಉತ್ತರವನ್ನು ಕೊಡಬೇಕು. ಅದಕ್ಕೂ ಮುಂಚೆ ಮತ್ತೊಂದು PIL ಏನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿರ್ತಕ್ಕಂಥ ಪೀಠ ಒಂದು ಡೇಟನ್ನು ಫಿಕ್ಸ್ ಮಾಡಿದೆ. ಫೆಬ್ರವರಿ 19ನೇ ತಾರೀಕು ನೀವು ಉತ್ತರವನ್ನು ಕೊಡಬೇಕು, ಇದರಲ್ಲಿ ಯಾವೆಲ್ಲ ಇದು ನೀವು ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅಂತೇಳಿ. ಹೀಗಾಗಿ ಫೆಬ್ರವರಿ 19 ಮತ್ತು 23ರಂದು ಸಾಕಷ್ಟು ವಿಚಾರಗಳು ಮುನ್ನೆಲೆಗೆ ಬರುವ ಸಾಧ್ಯತೆ ಇರ್ತಕ್ಕಂಥದ್ದು. ಕಾದು ನೋಡೋಣ. ಇನ್ನಾದರೂ ಅದು ಅಟ್ಲೀಸ್ಟ್ ಇದುವರೆಗೂ ನಾವು ಏನು ಈ ಒಂದು ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಷ್ಟು ದೊಡ್ಡ ಸಂವಿಧಾನವನ್ನು ಇಟ್ಕೊಂಡು ಅಥವಾ ಇಷ್ಟು ದೊಡ್ಡ ಕಾನೂನು ಕಟ್ಟಳೆಗಳನ್ನು ಇಟ್ಕೊಂಡು ಸೌಜನ್ಯಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಆಗಿಲ್ಲ. ಆದರೆ ಈ ಸಿಗಬೇಕಾದಂಥ ನ್ಯಾಯವನ್ನು ತಪ್ಪಿಸಿದಂಥ ಅಧಿಕಾರಿಗಳ ಸೋಗಿನಲ್ಲಿದ್ದಂಥ ಆರೋಪಿಗಳಿಗೆ ಆದರೂ ಈ ಒಂದು ಅರ್ಜಿಯಿಂದ ಶಿಕ್ಷೆ ಆಗುತ್ತಾ ಅನ್ನೋದನ್ನು ಕಾದು ನೋಡೋಣ. ಫೆಬ್ರವರಿ 23ನೇ ತಾರೀಕು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ಬೆಳವಣಿಗೆ ಆಗುತ್ತೆ ಅನ್ನೋದು ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಈ ಮಾಹಿತಿ ಇಷ್ಟ ಆಗಿದ್ರೆ ಈ ಕೂಡಲೇ Newsbit.liveನ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit.live.